ಎಲ್ರಿಗೂ ಡ್ರೈವ್ಸ್ಪಾರ್ಕ್ಗೆ ಸ್ವಾಗತ. ನಾವಿದ್ದೀವಿ ಬಿ ವೈ ಡಿಯ ಈ ಒಂದು ಸ್ಟಾಲಲ್ಲಿ. ಆ್ಯಂಡ್ ಇಲ್ಲಿ ತುಂಬಾ ವೈರಲ್ ಆಗಿರುವಂಥ ಒಂದು ಎಸ್ ಯು ವಿ ನಮ್ಮ ಮುಂದೆ ಇದೆ. ಕೆಲವೊಂದು ಎಸ್ ಯು ವಿಗಳನ್ನ ನೀವು ನೀರಲ್ಲಿ ಹೋಗೋದನ್ನ ನೋಡಿರ್ತೀರಿ. ಆ್ಯಕ್ಚುಲಿ ಆ ಒಂದು ಎಸ್ ಯು ವಿ ಇದು. ಸೊ ಇದು ಬಿ ವೈ ಡಿಯ ಯಾಂಗ್ವಾಂಗ್ you eight ಅನ್ನುವಂಥ ಒಂದು ಎಸ್ ಯು ವಿ ಇದು. Full size S U V. ನಮಗೆ ಒಂದು ಲೋಗೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ, ಬಟ್ ಫ್ರಂಟಿಂದ ನೋಡುವಾಗ ನಮಗೆ ತುಂಬ ಸೀಲ್ಡ್ ಔಟ್ ಆಗಿರುವಂಥ ಒಂದು ಫ್ರಂಟ್ ಫ್ಯಾಷನ್ ನಮಗೆ ಕಾಣ್ಬೋದು. ಅಲ್ಲಲ್ಲಿ ಕ್ರೋಮ್ ಸ್ಟ್ರಿಪ್ಗಳನ್ನ ಹಾಕಿದ್ದಾರೆ ನಮಗೆ, ತುಂಬಾ ಒಳ್ಳೆ ಲುಕ್ ಕೊಡುತ್ತೆ. ಮೇಲ್ಗಡೆ ನಮಗೆ ಒಂದು ಸ್ವಲ್ಪ ಏನು ಹೇಳ್ಬೋದು ಹೇಳಿ, ರೂಫ್ ಲೈಟ್ ರೀತಿಯಾದಂತಹ ಡಿಸೈನ್ ಎಲಿಮೆಂಟ್ನ ಕೊಟ್ಟಿದ್ದಾರೆ. ರೂಫ್ ಲೈಟ್ ಏನಂತ ಅಷ್ಟೊಂದು ಗ್ಯಾರಂಟಿ ಇಲ್ಲ. ಆ್ಯಂಡ್ ಅದು ಬಿಟ್ಟು ನಮಗೆ ಒಂದಷ್ಟು ವಿಷಯಗಳ ಬಗ್ಗೆ ಇದ್ರ ಮಾತಾಡ್ಬೇಕಾದ್ರೆ ನಮಗೆ ಹೆಡ್ಲೈಟ್ ನಮಗೆ ಅಲ್ಲಿ ಸಿಗುತ್ತೆ, ಅಂತಹ ಪ್ಲೇಸಲ್ಲಿ ಸಿಗುತ್ತೆ. ಸೊ ಅದು ನಮಗೆ ಗ್ರಿಲ್ಲಲ್ಲೇ ಇದೆ ಅನ್ನೋಂತ ಅನಿಸುತ್ತೆ. ಆ್ಯಂಡ್ ಸೈಡಿಗೆ ಬಂದಾಗ ನಮಗೆ ನೋಡ್ಬೋದು ತುಂಬ ಹ್ಯೂಜ್ ಆಗಿರುವಂಥ ಟೈರ್ಸ್ ಇದೆ, ತುಂಬ ಲಾಂಗ್ ಆಗಿರುವಂಥ ಒಂದು ಎಸ್ ಯು ವಿ ಅಂತ ಹೇಳ್ಬೋದು ಇದು. ತುಂಬಾ ಉದ್ದವಾಗಿದೆ. ಆ್ಯಂಡ್ ನೀವು ನೋಡ್ಬೋದು ಈ ಒಂದು ತಿಳಿ ನೀಲಿ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ವೈಟ್ ಕಲರ್ನ ಒಂದು ಬ್ಲ್ಯಾಕ್ ಕಲರ್ ಮತ್ತು ವೈಟ್ ಮಿಕ್ಸ್ ಆಗಿರುವಂಥ ಒಂದು ಬಾಡಿ ಕ್ಲಾಡಿಂಗ್ನ ಕೊಟ್ಟಿದ್ದಾರೆ ನಮಗೆ. ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಟೋಟಲಿ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿರುವಂಥ ಒಂದು ಏನು ಹೇಳಿ ಎಸ್ ಯು ವಿ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಜಿ ವ್ಯಾಗನ್ ಥರ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತೆ ಇದು, ಬಟ್ ಒಂದು ಸ್ವಲ್ಪ ಸ್ಲೋ ಸ್ಪೀಡಲ್ಲಿ ಅಂತ ಹೇಳ್ಬೋದು. ಅಲ್ಲಿ ನಿಮಗೆ ಬ್ರ್ಯಾಂಡಿಂಗ್ ನೋಡ್ಬೋದು, ಇದು ಚೈನಾ ಕಂಪ್ನಿ ಆಗಿರೋದ್ರಿಂದ ಚೈನೀಸ್ನಲ್ಲಿ ಹಾಕಿದ್ದಾರೆ. ಆ್ಯಂಡ್ you eight ಅನ್ನೋಂಥ ಒಂದು ವಿಷಯನ ನಮಗೆ ಈ ಕಡೆ ರೈಟ್ ಸೈಡಲ್ಲಿ ಬ್ರ್ಯಾಂಡಿಂಗಲ್ಲಿ ಕೊಟ್ಟಿದ್ದಾರೆ. ಸೊ ಟೋಟಲಿ ಹೇಳಬೇಕು ಅಂದರೆ ಇಂಡಿಯಾದಲ್ಲಿ ಸದ್ಯಕ್ಕೆ ಈ ಒಂದು ಎಸ್ ಯು ವಿನ ತರುವಂಥ ಪ್ಲ್ಯಾನ್ ಇಲ್ಲ ಅಂತ ಹೇಳಿದ್ರು. ಬಟ್ ನೋಡಬೇಕು ಇನ್ನು ಯಾವ ರೀತಿ ಬಿ ವೈ ಡಿ ಕಂಪ್ನಿ ಮುಂದುವರಿಯುತ್ತೆ ಅಂತ. ಮತ್ತೊಂದು ವಿಷಯ ಏನು ಅಂದರೆ, ಇದು ಆ್ಯಕ್ಚುಲಿ ನಾನು ಹೇಳಿ ಆವಾಗಲೇ ಹೇಳಿದಂಗೆ ತುಂಬ ದೊಡ್ಡದಾಗಿರುವಂಥ ಕಾರು. ಈ ಫಾರ್ಮ್ ಅನ್ನುವಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇದನ್ನು ಡಿಸೈನ್ ಮಾಡಿದ್ದಾರೆ ಬಿ ವೈ ಡಿ ಅವರು. ಆ್ಯಂಡ್ ಇದರ ಪವರ್ ಬಗ್ಗೆ ಮಾತಾಡಬೇಕಂದ್ರೆ ಸಾವಿರದ ಇನ್ನೂರು ಎಚ್ ಪಿ ಪವರ್ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಸಾವಿರದ ಇನ್ನೂರು ಬಿ ಎಚ್ ಪಿ ಅಂದರೆ ಸ್ವಲ್ಪ ಕಮ್ಮಿ ಅಲ್ಲ, ಸಿಕ್ಕಾಪಟ್ಟೆ ಪವರ್ ಅದು. ಆ್ಯಂಡ್ ಝೀರೋ ಟು ಹಂಡ್ರೆಡ್ ಇಷ್ಟು ದೊಡ್ಡ ಎಸ್ ಯು ವಿ ಬರೀ ತ್ರೀ ಪಾಯಿಂಟ್ ಸಿಕ್ಸ್ ಸೆಕೆಂಡಲ್ಲಿ ರೀಚ್ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಇದರಲ್ಲಿ ಇದೊಂದು ಎಲ್ ಹೈಬ್ರಿಡ್ ಆಗಿರುವಂತಹ ಒಂದು ಏನು ಹೇಳಿ ಹೈಬ್ರಿಡ್ ಕಾರ್ ಇದು. ಹಾಗಾಗಿ ನಮಗೆ ಅದರಲ್ಲೊಂದು ಎಕ್ಸಾಸ್ಟ್ ನೋಟ್ ಕೂಡ ಎಕ್ಸಾಸ್ಟ್ ಕೂಡ ನಮಗೆ ನೋಡೋಕೆ ಸಿಗುತ್ತೆ. ಏನೇ ಆದರೂ ಕೂಡ ತುಂಬ ಚೆನ್ನಾಗಿರುವಂತಹ, ತುಂಬ ದೊಡ್ಡದಾಗಿರುವಂಥ ಎಸ್ ಯು ವಿ ಅಂತ ಹೇಳ್ಬೋದು. ಆ್ಯಂಡ್ ಇದು ಹೇಳಬೇಕಂದ್ರೆ ಇದರ ಇಂಟೀರಿಯರ್ ಬಗ್ಗೆ ಹೇಳಬೇಕು ಅಂದರೆ ಆರೆಂಜ್ ಕಲರಲ್ಲಿ ಫಿನಿಶ್ ಆಗಿದೆ ಇದರ ಇಂಟೀರಿಯರ್. ಆ್ಯಂಡ್ ಎಸ್, ನೀವೆಲ್ಲ ನೋಡೇ ಇರ್ತೀರಿ, ನಾನು ಆವಾಗಲೇ ಹೇಳ್ದಂಗೆ ಒಂದಷ್ಟು ವರ್ಷಗಳ ಒಂದಷ್ಟು ವಾರಗಳ ಹಿಂದೆ ಇದನ್ನು ನೋಡಿದ್ವಿ. ಆ್ಯಂಡ್ ಇದು ಆ್ಯಕ್ಚುಲಿ ಸಿಂಗಲ್ ಇದರಲ್ಲಿ ತೌಸಂಡ್ ಕಿಲೋಮೀಟರ್ಸ್ನ ಒಂದು ರೇಂಜ್ ಕೂಡ ಇದು ಕೊಡುತ್ತೆ. ಅಂದರೆ ಪೆಟ್ರೋಲ್ ಪ್ಲಸ್ ನಮಗೆ ಹೈಬ್ರಿಡಲ್ಲಿ ಸೇರಿಸ್ಕೊಂಡು ತೌಸಂಡ್ ಕಿಲೋಮೀಟರ್ನ ಒಂದು ರೇಂಜ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅಷ್ಟು ದೊಡ್ಡದಾಗಿರುವಂತಹ ಪಕ್ಕಾ ಪವರ್ಫುಲ್ ಆಗಿರುವಂತಹ ಒಂದು ಏನು ಹೇಳಿ ಒಂದು ಎಸ್ ಯು ವಿ ಅಂತ ಹೇಳಿದ್ರೆ ಯಾವುದೇ ತಪ್ಪಾಗಲ್ಲ. ಇದಿಷ್ಟು ಇದ್ರ ಬಗ್ಗೆ. ಆ್ಯಂಡ್ ಇಂಡಿಯಾಗೆ ಬಂದರೆ ಖಂಡಿತ ಇದು ತುಂಬ ದೊಡ್ಡ ಮಟ್ಟಿನ ಹೆಸರನ್ನ ಗಳಿಸುತ್ತೆ. ಆ ವಿಷಯದ ಬೇರೆ ಬೇರೆ ಕಡೆ ಇದೆ. ಚೈನಾದಲ್ಲಿ ಸುಮಾರು ವೀಡಿಯೋಗಳೆಲ್ಲ ಹರಿದಾಡ್ತಾ ಇದೆ ಈ ಒಂದು ಎಸ್ ಯು ವಿದು. ಆ್ಯಂಡ್ ಬಿ ವೈ ಡಿ ಅವರಂದರೆ ನಿಮಗೆ ಗೊತ್ತೇ ಇದೆ, ಇತ್ತೀಚೆಗಷ್ಟೇ ಒಂದು ಹಾರೋ ಕಾರ್ನ ಕೂಡ ಅವರು ಕಂಡುಹಿಡಿದಿದ್ರು. ಅಂದರೆ ನಮಗೆ ಹೋಗೋ ಪಾಟ್ ಪಾಟ್ ಹೋಲ್ಸ್ ಏನಾರು ಇದ್ದರೆ ಒಂದಷ್ಟು ಇಂಚ್ ಹಾರಿ ಅದನ್ನು ಪಾಸ್ ಆಗುತ್ತೆ. ಅದನ್ನು ಕೂಡ ನಾವು ನೋಡಿದ್ವಿ. ಆ್ಯಂಡ್ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಆ ಕಾರ್ ಬರುತ್ತೆ ಅಂತ, ಬಟ್ ಬಂದಿಲ್ಲ.